ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಗಿರಿಯ ಬಿಲ್ಲು ಉರಗನ ಹೆಡೆ ಹರಿಯ ಅಂಬು ಇವರ ಗುರಿ ಮಾಡಿ ಕೆಡಹಿದನು ತ್ರಿಪುರವನು ಕರಿಮುಖನ ಪಿತನು ಬಸವಣ್ಣ. ವಚನದ ಭಾವಾರ್ಥ: Tripura samhara ಕುರಿತ ಪುರಾಣದ ಸ್ಮರಣೆ ಈ ವಚನದ ಮೂಲ ಸಾರವಾಗಿದೆ. ಗಿರಿಯ ಬಿಲ್ಲು ಹಾವಿನ ಹೆಡೆಯನ್ನು ಬಾಣವನ್ನಾಗಿ ಮಾಡಿಕೊಂಡು ಗುರಿ ಮಾಡಿ ಶಿವನು Tripura samhara ಮಾಡಿದನು. ಆ ತ್ರಿಪುರ ಸಂಹಾರವ ಮಾಡಿದವನು ಕರಿಮುಖನ ಅಥವಾ ಗಣಪತಿಯ ತಂದೆಯಾದ ಶಿವನು ಎನ್ನುವುದು ಪೌರಾಣಿಕ ಹಿನ್ನೆಲೆಯಿಂದ ರಚನೆಗೊಂಡ ದೈತ್ಯ ಸಂಹಾರದ ಕಥೆಯನ್ನು ಸಾರಿದಂತಿದೆ. ಶಿವನು ತ್ರಿಪುರ ದಹನ ಮಾಡಿದ ಪ್ರಸಂಗ ಇದಾಗಿದೆ. ಬ್ರಹ್ಮನ ಬಿಲ್ಲು ಬಾಣ, ಶಿವನ ಹಾವಿನ ಹೆಡೆ, ವಿಷ್ಣುವಿನ ಶಂಖ ಚಕ್ರಗಳು ವಿನಾಶಕ್ಕೆ ದುಷ್ಟ ನಿಗ್ರಹಕ್ಕೆ ಆಯುಧಗಳಾದ ಉದಾಹರಣೆ ಇಲ್ಲಿ ಅಡಗಿದೆ.